ಸೂರಮದೇವಿ ಕತಿ ಕೇಳಿ ಕುಂತ ನೆರಮನಿ ಹೊರಮನಿ ಬಾಲರಿಗೆ ಹೇಳ್ತಾಳ ನಿಂತ ಬಂದ ಹೋಗ್ಯಾನಂತ. ಮಾಡೋರು ಎಲ್ಲದಕ್ಕ ಹಿಟ್ಟಕ್ಕಿ ತಂದಾನ ಬರೀ ಮಾಡು ನಂತ. ಎಲ್ಲ ಹೆಣ್ಣು ಮಕ್ಕಳು ಕೂಡ್ಯಾರವತ್ತು ಅಡಿಗೆ ಮಾಡ್ಯಾರವ್ರು ಪಂಚಮೃತ ಸೂರಮದೇವಿ ತವ್ರ ಮನಿ ಬುತ್ತಂತ. ಊರ ತುಂಬ ಹೋಗಿ ಬೀರಿ ಹೇಳತ್ತಾಳ ದೇವ್ರೊಟ್ಟಿ ಬರ್ತಾನಂತ. ಕಬಟ್ಟ ನಾರಾಯಣ ಕೇಳಿ ಗಾಬರಿಯಾಗಿ ನಿಂತು ಶಿವರಾಮದೇವಿಗೆ ವಿಷ ಅಮೃತ ಹೋಯ್ತು. ನಾರಾಯಣಗೌಡ ತಗದಾನ ಮತ್ತೊಂದ ಬೇತೋ. ಸೂಲ್ಗಿತ್ತಿ ಸುಬ್ಬವ್ಗ ನಡಹಿಡಿ ನಾಗವ್ಗ ಕರೆದು ಹೇಳನ ಮಾತು. ಕರೆದು ಹೇಳತ್ತಾನ ಕೇಳರಿ ಮಾತು, ತಂಗಿ ಬಾರ್ತನಕ್ ನೀವೇ ಹೋಗ್ಬೇಕಂತ, ಕೂಸಿನ ಕೊಂದ ಬರ್ಬೇಕಂತ. ಬೇಡಿದಷ್ಟು ನಿಮ್ಗ ಬೆಳ್ಳಿ ಬಂಗಾರ ಬಹುಮಾನ ಕೊಡ್ತೀನಂತ. ಸೋಲಿಗಿತ್ತರ ಕತಿ ನೀವು ಕೇಳರಪ್ಪ ಕುಂತ, ಮನಸ್ಸಿಗಂತಾರವ್ರು ನಮ್ಮ ನಸೀಬಂತ. ನಾರಾಯಣಗೌಡಗ ಹೊಳ್ಳಿ ಹೇಳಾರ ಮಾತು, ನಿಮ್ಮ ತಂಗಿಯ ಕೂಸಿನ ಕೈ ಕಾಲ ಚಿಮಟಿ ಬರ್ತೀವಂತ. ಒಕ್ಕಿನ ಉಗರ ಕೊಟ್ಟ ಹೋಗಿ ಬರ್ರಿ ಅಂತ ಸೂಲ್ಗಿತ್ತಾರ ಹೊಂಟಾರ ಅಲ್ಲೇ ಕುಣಕೋತು ಐತಾರ ಮಸೀತೋ. ಸೂರಮದೇವಿ ಚರ್ಗಿ ತುಂಬಿ ಕೊಟ್ಟ ನೀರ ಬರೀ ಕೂಡರಂತ. ಊಟ ಮಾಡಿ ಕೂತಾರ ಮಾತನಾಡುತ್ತೋ ಶಿವರಾಮದೇವಿಗೆ ಹೊಟ್ಟಿ ಕಡ್ತ ಸುರುವಾಯ್ತೋ, ರಾತ್ರಿ ಬಾರ ಇತ್ತೋ. ಸೂರಮದೇವಿ ಎರಡು ಕಣ್ಣ ಕಟ್ಟ್ಯಾರ ಬೌಳಿಕ್ ಬರ್ತದಂತ. ದೇವರ ಮಹಿಮ ಹೆಂಗ್ ತಿಳಿದಿತ್ತು, ಕೋಲ್ ಮಿಂಚ್ ಹೊಡ್ದಂಗ ಅವ್ರ ಕಣ್ಣು ಮುಚ್ಚಿತ್ತು, ಸಿಡ್ಲ ಬಡ್ದಂಗೈತೋ. ಸೋಲ್ಗಿತ್ತಿ ಸುಬ್ಬವನ ಬಿದ್ದ ಭಯನ ಹಲ್ಲ ನಾಗವನ ನಡ ಮುರಿತೋ. ಸೂರಮದೇವಿ ಹೊಟ್ಟಿಲೆ ಹುಟ್ಟಿ ಬಂದ ಕರ್ತೋ, ಮನೆಯ ತುಂಬ ಅವನ ಬೆಳಕ ಬಿದ್ದಿತ್ತೋ. ಅಕ್ಕಶ್ ಬ್ರಹ್ಮ ದೇವರಿಗೆ ನಂದೈತೋ. ಊರ ತುಂಬ ಸಕ್ರಿ ಹಂಚಿ ಹೆಸರ ಯುಗ ಬೀರಣ್ಣ ಇರುನಂತೋ. ಸೋಲ್ಗಿತ್ತರು ಹೋಗಿ ಹೇಳಾರ ತೊತ್ತೋ, ನಾರಾಯಣಗೌಡ ತೆಗೆದ ಮತ್ತೊಂದ ಬೇತೋ ಆಗ್ಯಾನ ಆವತ್ತೋ.
ಈ ಊರಾಗ ಒಂದ ಕೂಸ ಹುಟ್ಟ್ಯದಂತ ಬಂದನ ಸಾರುತ್ತೋ. ಸೂರಮದೇವಿ ಮನಿ ಮುಂದ ಸಾರುತ್ತ ನಿತ್ತೋ, ತಾಯಿ ತಂದೆ ಕೂಸು ಹೀನಾದಂತೋ, ಸೋದರ ಮಗ ಕೊಂದಿತ್ತೋ. ಸೂರಮದೇವಿ ಬಂದು ಬುಡುಬುಡಿಕೆ ಕೇಳ್ತಾರ್ರಿ, ನಿನಗೆ ತಿಳಿದಿತ್ತೋ? ನಗರಿ ಪಟ್ಟಣದಾಗ ನಮ್ಮಣ್ಣ ಕರ್ತೋ, ಕರ್ಸಿ ಕೇಳ್ತೀನ ನಾಳಿನ ಹೊತ್ತೋ, ಎಲ್ಲೇ ಇರ್ಬೇಕಂತೋ. ದುಷ್ಕನ್ ಹೆಂಡತಿ ಹಾಸಿಯಾಗ ಸತ್ತ ಸುದ್ದಿ ಮರುದಿವ್ಸ ಗುರ್ತೈತೋ. ಇಲ್ಲಿಗೆ ಒಂದ ಸಣ್ಣ ಮುಗಿದಿತ್ತು, ಕೂಸಿನ ಕತ್ತಿ ಮುಂದೆ ಉಳಿದಿತ್ತು, ತಿಳಿಸತ್ತೇನ್ರಿ ಬಂದು. ಹವಿನಾಳ ಚಂದ್ರಮ್ಮ ಪದ ಮಾಡಿ ಹೇಳನ ಈ ಪದ ಹಾಡಂತೋ. ಇಲ್ಲಿಗೆ ಒಂದ ಸಣ್ಣ ಮುಗಿದಿತ್ತು, ಬೀರುನ ಕತ್ತಿ ಮುಂದುಳಿದಿತ್ತು, ತಿಳಿಸತ್ತೇರಿ ಬಂದು. ಹವಿನಾಳ ಚಂದ್ರಮ್ಮ ಪದ ಮಾಡಿ ಹೇಳನ ಈ ಪದ ಹಾಡಂತೋ. ಓಂ ಶಿವ.